ನಮಸ್ತೆ ಎಲ್ಲರೂ ಹೇಗಿದ್ದೀರಾ ಇಷ್ಟು ಚೆನ್ನಾಗೆ ಬೆಳಗ್ಗೆ ಬೆಳಿಗ್ಗೆ ಎಲ್ಲರೂ ಇಷ್ಟು ಚೆನ್ನಾಗಿ ಎನರ್ಜಿನ ಬಂದುಬಿಡ್ತೀರಾ ಐ ರಿಯಲಿ ಲೈಕ್ ದ್ಯಾಟ್ ಫಸ್ಟ್ ಆಫ್ ಆಲ್ ಐ ವುಡ್ ಲೈಕ್ ಟು ಥ್ಯಾಂಕ್ ಗಂಗಾಧರ್ ಸರ್ ಬಿಕಾಸ್ ಗ್ರೇ ಗೇಮ್ಸಲ್ಲಿ ಐ ಆಲ್ರೆಡಿ ಬೀನ್ ಪಾರ್ಟ್ ಆಫ್ ದ್ಯಾಟ್ ಪ್ರಾಜೆಕ್ಟ್ ಆಮೇಲೆ ಅವ್ರ ಕೆಲಸ ನೋಡಿದ್ದೀನಿ ಸೊ ಐ ಟ್ರಸ್ಟ್ ಹಿಮ್ ಆ್ಯಂಡ್ ದ ಹೋಲ್ ಟೀಮ್ ಫಾರ್ ದ್ಯಾಟ್ ಮ್ಯಾಟರ್ ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾ ಹೇಳಬೇಕಂದ್ರೆ ದ ರೀಸನ್ ನಾನಿದು ಮೂವಿಗೆ ಹ್ಞೂ ಅಂದಿದ್ದಂದರೆ ಯೂಶಲಿ ನನಗೆ ಕ್ಯಾರೆಕ್ಟರ್ಸ್ ಭಾಳ ಹಿಂಗೆ ಕ್ಯೂಟಾಗಿ ಆಗಿ ಶಾಯ್ ಇಂಟ್ರೋವೇಟೆಡ್ ಹಾಗೆ ಸಿಗತ್ತೆ ಬಟ್ ಫಾರ್ ದ ಫಸ್ಟ್ ಟೈಮ್ ನನಗೆ ನೀವೊಂದು ಬೇರೆ ಅವತಾರಲ್ಲಿ ನೋಡ್ತೀರ ಮೈ ಕ್ಯಾರೆಕ್ಟರ್ ಇಸ್ ದಿಸ್ ಗರ್ಲ್ ಹೂ ಇಸ್ ಬೇಸಿಕಲಿ ಅೊ ನಾನ್ಸೆನ್ಸ್ ಗರ್ಲ್ ಏನು ಕರೆಕ್ಟ್ ಇರುತ್ತೆ ಅದರ್ಸ್ ಅಲ್ಲಾಗೆ ಶೀಲ್ ಸ್ಟ್ಯಾಂಡ್ ಅಪ್ ಫಾರ್ ಇಟ್ ಮುಂದೆ ಯಾರನ್ನ ಇರಲಿ ಇಟ್ ಕ್ಯಾನ್ ಬಿ ಎನಿ ಎಮ್ ಎಲ್ ಎ ಎನಿ ಬಿಡಿ ಶಿ ವಿಲ್ ನಾಟ್ ಕೇರ್ ಏನು ಕರೆಕ್ಟ್ ಇದೆ ಅವ್ರು ಶಿಲ್ ಸ್ಟ್ಯಾಂಡ್ ಅಪ್ ಫಾರ್ ಇಟ್ ಆ್ಯಂಡ್ ಶಿ ಎಕ್ಸ್ಪೆಕ್ಟ್ಸ್ ದ ಸೇಮ್ ಫ್ರಮ್ ಹರ್ ಪಾರ್ಟ್ನರ್ ಬಟ್ ಐ ಲೆಟ್ ಹಿಮ್ ಟಾಕ್ ಅಬೌಟ್ ಹಿಮ್ ಸೆಲ್ಫ್ ಆ್ಯಂಡ್ ಯಾ ನನ್ನ ಸಲಗೆ ಇಟ್ಸ್ ಅ ಚಾಲೆಂಜಿಂಗ್ ರೋಲ್ ಆ್ಯಂಡ್ ಐ ವಾಂಟೆಡ್ ಟು ಎಕ್ಸ್ಪೆರಿಮೆಂಟ್ ವಿತ್ ಮೈ ಕ್ಯಾರೆಕ್ಟರ್ಸ್ ಇನ್ ಮೈ ಅಪ್ಕಮಿಂಗ್ ಫಿಲ್ಮ್ಸ್ ಆ್ಯಂಡ್ ನಾಟ್ ಜಸ್ಟ್ ಎಲ್ಲರೂ ಶ್ರುತಿ ಕ್ಯೂಟ್ ಆಗಿದ್ದಾರೆ ಕ್ಯೂಟ್ ಆಗಿದ್ದಾರೆ ಅಂದರೆ ನಂಗೆ ಬೇರೆ ಟೈಪ್ ಕ್ಯಾರೆಕ್ಟರ್ಸು ಪ್ಲೇ ಮಾಡೋಕ್ಕಾಗತ್ತೆ ಅಂತ ನನಗೆ ಐ ಥಿಂಕ್ ದಿಸ್ ಇಸ್ ಅ ವೆರಿ ಗುಡ್ ಪ್ರಾಜೆಕ್ಟ್ ಫಾರ್ ಮೀ ಟು ಟೇಕ್ ಆನ್ ಆಮೇಲೆ ಹೋಪ್ಫುಲಿ ನಾನು ಡಿಸಪಾಯಿಂಟ್ ಮಾಡಲ್ಲ ಥ್ಯಾಂಕ್ ಯು நம்ம கன்னட ஃபேஸ் ಮಾಡಿ For more updates, click on the bell icon. நம்ம கன்னட Digital Media.